ಹೇ, ನೀವಾ?
ಹ್ಮ್.
ಇವಾಗ ನನ್ನ ಹೆಂಡ್ತಿ ಮನೇಲಿಲ್ವೇ?
ಹೌದಾ? ಅವ್ಳೇ ನನಗ್ ಕಾಲ್ ಮಾಡಿ ಬರಕ್ ಹೇಳುದ್ಲು.
ಹಾಗಾ?
ಹ್ಮ್.
ಬರಕ್ಕೆ ಹೇಳಿದ್ಲಾ?
ಹ್ಮ್.
ಅವಳು ಇವಾಗ ತಾನೇ ಒಂದು ಕೆಲಸದ ಮೇಲೆ ಹೊರಗಡೆ ಹೋದ್ಲು.
ಓಹೋ!
ನೀವು ಬನ್ನಿ, ಒಳಗಡೆ ಬನ್ನಿ, ಕೂತ್ಕೊಳ್ಳಿ.
ಹ್ಮ್. ಹ್ಮ್. ಹ್ಮ್.
ಸರಿ, ಕಾಫಿ ಟೀ ಏನಾದರೂ ಕುಡಿತೀರಾ ಹೇಳಿ?
ಅಯ್ಯಯ್ಯೋ! ಅದೆಲ್ಲ ಏನೂ ಬೇಡ ರೀ.
ಇರಿ, ವೇಟ್ ಮಾಡಿ, ನಾನು ಹೋಗಿ ತಗೊಂಬರ್ತೀನಿ.
ಹ್ಮ್.
ತಗೊಳ್ಳಿ.
ಹ್ಮ್, thanks ರೀ.
It's okay. ಹ್ಞೂ.
ಹ್ಮ್.
ಏನ್ರಿ ದಿಢೀರಂತ ಮನೆಗೆ ಬಂದಿದ್ದೀರಾ?
ಅದೇನಿಲ್ಲ ರೀ, ನಿಮ್ ವೈಫ್ ಹತ್ರ ಸ್ವಲ್ಪ ಹಣ ಸಾಲ ಕೇಳಿದ್ದೆ. ಇವತ್ತೇ ಕೊಡ್ತೀನಿ ಅಂತ ಹೇಳುದ್ಲು.
ಹೌದಾ?
ಹ್ಮ್.
ಎಷ್ಟು ದುಡ್ಡು ಕೇಳಿದ್ರಿ?
ಒಂದು ಐವತ್ತ್ ಸಾವಿರ ಕೇಳಿದ್ದೆ ರೀ.
ಐವತ್ತು ಸಾವಿರನಾ?
ಹ್ಮ್.
ಎಷ್ಟು ಇಂಟ್ರೆಸ್ಟಿಗೆ ರೀ?
ಆ, ಅದೆಲ್ಲ ಏನೂ ಕೇಳ್ಲಿಲ್ಲ ರೀ. ಅವ್ಳ್ ಬಂದ್ಮೇಲೆ ಇದೆಲ್ಲ ಕೇಳ್ಬೇಕು.
ಓ ಹಾಗಾ,
ಹ್ಮ್.
ಸರಿ.
ಹ್ಮ್.
ನೀವು ನನ್ನ ಹೆಂಡ್ತಿ ಹತ್ರ ಸಾಲ ತಗೊಂಡಿದ್ದೀರಂದರೆ ಅದಕ್ಕೆ ನೀವು ಏನಿದ್ರೂ ಬಡ್ಡಿ ಕಟ್ಟಬೇಕಲ್ವಾ?
ಹೌದು, ಖಂಡಿತ.
ಇವಾಗ ನಿಮಗೆ ಬೇಕಾಗಿರೋ ಐವತ್ತು ಸಾವಿರ ನಿಮಗೆ ಕೈಗೆ ಬಂದ್ಬಿಡುತ್ತೆ ರೀ. ಅದನ್ನು ನೀವು ತಿರ್ಗಾ ಕೊಡಬೇಕಾಗಿಲ್ಲ.
ಹೌದಾ? ಅದ್ಹೇಗ್ರೀ? ಯಾರೂ ಹಾಗ್ ಕೊಡಲ್ವಲ್ಲ?
ಅದೇನಂದರೆ ನಿಮ್ಮಿಂದ ಒಂದು ಚಿಕ್ಕ ಕೆಲಸ ಆಗಬೇಕಾಗಿತ್ತು. ಅದನ್ನು ಮಾಡಿಕೊಟ್ರೆ ಫಿಫ್ಟಿ ತೌಸಂಡ್ ಈಸಿಯಾಗಿ ನಿಮ್ಮ ಕೈಗೆ ಖಂಡಿತ ಸಿಗುತ್ತೆ.
ನೀವ್ ಏನ್ ಹೇಳ್ತಾ ಇದೀರಿ ಅಂತ ನನಗ್ ಚೂರೂ ಅರ್ಥಾಗ್ತಿಲ್ಲ.
ಏನಿಲ್ಲ ರೀ, ನೀವು ಮಾತ್ರ ನನ್ನ ಜೊತೆ ಸ್ವಲ್ಪ ಸಮಯ ಕಳೆದ್ರೆ ಅಂತ ಇಟ್ಕೊಳ್ಳಿ, ತುಂಬ ಈಸಿಯಾಗಿ ನಿಮಗೆ ದುಡ್ಡು ಸಿಗುತ್ತೆ. ನೀವು ನನಗೆ ಅಸಲೂ ಕೊಡೋದು ಬೇಕಾಗಿಲ್ಲ, ಬಡ್ಡಿನೂ ಕೊಡೋದು ಬೇಕಾಗಿಲ್ಲ. ಓಕೆನಾ?
ನೀವ್ ನನಗ್ ಕೊಡೋ ಸಾಲಕ್ಕೆ ಜಾಸ್ತಿ ಬಡ್ಡಿ ಕೇಳುದ್ರೂ ಕೊಡಕ್ಕೆ ನಾನ್ ತಯಾರಾಗಿದೀನಿ. ನಾವೆಲ್ಲ ಮರ್ಯಾದೆಯಿಂದ ಜೀವ್ನ ನಡ್ಸೋವ್ರು ರೀ. ನಾವ್ ಈ ಥರ ಮಾನಗೆಟ್ಟ್ ಕೆಲ್ಸ ಎಲ್ಲ ಮಾಡಲ್ಲ. ಸ್ವಲ್ಪ ನಿಮ್ ವೈಫಿಗ್ ಕಾಲ್ ಮಾಡಿ ನಾನ್ ವೇಯ್ಟ್ ಮಾಡ್ತಾ ಇದೀನಿ ಅಂತ ಹೇಳ್ತೀರಾ?
ಸರಿ ರೀ. ಹಲೋ ಅನು, ನಿನ್ನ ಫ್ರೆಂಡು ಮೀನಾಕ್ಷಿ ನಮ್ಮ ಮನೆಗೆ ಬಂದಿದ್ದಾಳಮ್ಮ.
ಹಾಂ ಹೇಳಿ. ಓ, ಬಂದಿದಾಳಾ?
ನೀನು ಬರೋಕ್ಕಿನ್ನೂ ಎಷ್ಟೊತ್ತಾಗುತ್ತಮ್ಮ?
ಆಂ, ಇನ್ನು ಹತ್ತು ನಿಮಿಷದಲ್ಲೇ ಬಂದ್ಬಿಡ್ತೀನಿ.
ಹಾಗಾ, ಬೇಗ ಬಂದ್ಬಿಡು.
ಆನ್ the ವೇಯಲ್ಲೇ ಇದೀನಿ. ಆಂ, ಆಯ್ತು ರೀ.
ಒಂದು ಹತ್ತು ನಿಮಿಷದಲ್ಲಿ ಬರ್ತಾಳಂತೆ.
ಹ್ಮ್.
ಅವಳು ಬಂದ ತಕ್ಷಣ ಅವಳನ್ನ ನೋಡ್ಕೊಂಡೋಗಿ.
ಸರಿ ರೀ.
ನೀವು ವೇಟ್ ಮಾಡಿ, ನನಗೆ ಒಳಗಡೆ ಕೆಲಸ ಇದೆ.
ಹ್ಮ್.
ನೀವಿದ್ದು ಅವಳನ್ನ ನೋಡಿಕೊಂಡು ದುಡ್ಡಿಸ್ಕೊಂಡೋಗಿ, ಸರಿನಾ?
ಹ್ಮ್, ಓಕೆ ರೀ.
ನಾನು ಬರ್ತೀನಿ.
ಹ್ಮ್.